ನಮಸ್ತೆ ಕರ್ನಾಟಕ, welcome back to Mask Man Kannada channel. Rohit Sharma ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರಾ? ಹೌದು, ರೋಹಿತ್ ಶರ್ಮಾ ಅವರು ಕ್ರಿಕೆಟ್ಗೆ ಗುಡ್ ಬೈ ಹೇಳಲು ಇಷ್ಟಪಟ್ಟಿದ್ದಂತೆ ಒನ್ ಟೈಮಲ್ಲಿ. ಅದು ಯಾವ್ದಂತ ಹೇಳಿದ್ರೆ, ಭಾರತ ಎರಡ್ ಸಾವಿರದ ಇಪ್ಪತ್ತ ಮೂರರ ವರ್ಲ್ಡ್ ಕಪ್ ಏನು ಸೋತಿದೆ, ಆ ನೋವಲ್ಲಿ ವಿದಾಯ ಹೇಳೋಕ್ಕೆ ಇಷ್ಟಪಟ್ಟಿದ್ರಂತೆ. ನಿಮಗೆಲ್ಲ ಗೊತ್ತೇ ಇರ್ಬೋದು, ಸತತ ಒಂಬತ್ತು ಮ್ಯಾಚ್ಗಳನ್ನು ವಿನ್ ಆದ ಬಳಿಕ ಭಾರತ ಏನು ಫೈನಲ್ನಲ್ಲಿ ಬಂದು ಆಸ್ಟ್ರೇಲಿಯಾ ಎದುರು ಸೋತು ಹೋಗಿತ್ತು. ಸತತ ಒಂಬತ್ತು ಮ್ಯಾಚ್ಗಳನ್ನು ಗೆಲ್ಲೋದು ಒಂದು ಸಾಮಾನ್ಯ ಮಾತಾಗಿರಲಿಲ್ಲ. ಯಾಕಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬಲಿಷ್ಠ ತಂಡಗಳ ಎದುರು ಕೂಡ ವಿನ್ ಆಗಿತ್ತು ನಮ್ಮ ಭಾರತ ತಂಡ. ಫೈನಲ್ನಲ್ಲಿ ನಾವೇ ವಿನ್ ಆಗೋದಂತ ಒಂದು ದೊಡ್ಡ ಹೋಪ್ಸ್ ಇತ್ತು. ಆದರೆ ಅಚಾನಕ್ಕಾಗಿ ಆ ದಿನ ಎಲ್ಲವೂ ಉಲ್ಟಾ ಹೊಡಿತು. ಈ ನೋವು ರೋಹಿತ್ ಶರ್ಮಾ ಅವರಿಗೆ ಕ್ರಿಕೆಟ್ ಬದುಕಿಗೆ ವಿದಾಯ ಹೇಳುವಂತೆ ಮಾಡಿತು ಅಂತ ಅವರು ಹೇಳಿದ್ದಾರೆ. ಅವರು ಗುರುಗ್ರಾಮದಲ್ಲಿ ನಡೆದಂತಹ ಮಾಸ್ಟರ್ಸ್ ಯೂನಿಯನ್ ಕಾರ್ಯಕ್ರಮದಲ್ಲಿ ಈ ತರ ಹೇಳಿದ್ದಾರೆ, ನಾನು ಈ ವರ್ಲ್ಡ್ ಕಪ್ಗಾಗಿ ನಾನು ಯಾವಾಗ ಕ್ಯಾಪ್ಟನ್ ಪಟ್ಟ ವಹಿಸಿದ್ದೇನೋ ಅವತ್ತಿನಿಂದ ಅದು ನನ್ನ ಕನಸಾಗಿತ್ತು, ಈ ವರ್ಲ್ಡ್ ಕಪ್ ವಿನ್ ಆಗುವುದು. ಅಂದರೆ ಎರಡ್ ಸಾವಿರದ ಇಪ್ಪತ್ತ ಮೂರರ ವರ್ಲ್ಡ್ ಕಪ್ ವಿನ್ ಆಗುವುದು ಅವರ ಕನಸಾಗಿತ್ತಂತೆ. ಹಾಗೆಯೇ ಎಲ್ಲ ತಂಡವೂ ಕೂಡ ಒಗ್ಗಟ್ಟಾಗಿ ಹೋರಾಡಿತು. ಇಂಡಿಯಾದಲ್ಲಿ ನಡೆದಂತಹ ವರ್ಲ್ಡ್ ಕಪ್ ಅನ್ನು ಇಂಡಿಯಾ ವಿನ್ ಆಗಬೇಕು ಅಂತ ಎಲ್ಲ ಆಟಗಾರರು ಕೂಡ ಹಾಗೂ ಎಲ್ಲ ಅಭಿಮಾನಿಗಳು ಕೂಡ ಬಯಸಿದ್ರು. ಆದರೆ ಅಚಾನಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತ್ಮೂರರ ವರ್ಲ್ಡ್ ಕಪ್ ಫೈನಲ್ ಅಲ್ಲಿ ನಾವು ಸೋತೋಗಿದ್ದು. ಟಾಸ್ ಗೆಲ್ಲದೆ ಇರೋದು ಇದಕ್ಕೆ ಒಂದು ಮುಖ್ಯ ಕಾರಣ ಅಂತಾನೆ ಹೇಳ್ಬೋದು. ಬ್ಯಾಟಿಂಗ್ ಆರ್ಡರ್ ಕೊಲ್ಯಾಪ್ಸ್ ಆಗ್ತದೆ, ನಮ್ಮ ಇಂಡಿಯಾ ಬಿಗ್ ಟೋಟಲ್ ಮಾಡುವಲ್ಲಿ ಸೋಲ್ತದೆ. ಸೊ ಆಸ್ಟ್ರೇಲಿಯಾದವರು ಆರಾಮಾಗಿ ಚೇಸ್ ಮಾಡಿಬಿಡ್ತಾರೆ ಆ ಸ್ಕೋರನ್ನು. ಅವರ ಪ್ರಕಾರ ಹೇಳೋದಾದ್ರೆ ಎಲ್ಲರೂ ತುಂಬಾನೇ ನಿರಾಶೆಗೊಂಡಿದ್ರು. ಅವರು ಕೂಡ ಪರ್ಸ್ನಲ್ ಆಗಿ ಹೇಳೋದಾದ್ರೆ ಅವರಿಗೆ ತುಂಬಾ ನೋವಾಗಿತ್ತಂತೆ ಈ ಸಿಚುವೇಶನ್ ಏನುಂಟು. ತನ್ನ ಕ್ರಿಕೆಟ್ ಬದುಕಿನಲ್ಲಿ ಇನ್ ಮುಂದೆ ಆಟ ಆಡಬಾರ್ದು ಅಂತ ಯೋಚನೆ ಮಾಡಿದಂತೆ. ಅವರಲ್ಲಿ ಶಕ್ತಿ ಇತ್ತೋ ಇಲ್ಲೋ ಅಂತ ಅವರಿಗೆ ಗೊತ್ತಿರಲಿಲ್ಲ. ಕ್ರಿಕೆಟ್ ಕರಿಯರ್ ಉಂಟಾ ಅಂತ ಅವರಿಗೆ ಅನಿಸ್ತಿರ್ಲಿಲ್ಲ ಅಂತೆ. ಅವರಲ್ಲಿ ಇನ್ಮುಂದೆ ಕ್ರಿಕೆಟ್ ಬದುಕಿನಲ್ಲಿ ಏನೂ ಇಲ್ಲ ಅನ್ನುವ ಭಾವನೆ ಮೂಡಿತು. ಅಷ್ಟರ ಮಟ್ಟಿಗೆ ಅವರಿಗೆ ಈ ನೋವು ಕಾಡಿತು ಅಂತ ಹೇಳ್ಬೋದು. ಫೈನಲಲ್ಲಿ ನಿಮಗೆ ಗೊತ್ತಿರ್ಬೋದು, ಆಸ್ಟ್ರೇಲಿಯಾವು ಭಾರತವನ್ನು ಆರು ವಿಕೆಟ್ಗಳಿಂದ ಸೋಲಿಸ್ತದೆ. ಆ ದಿನ ನಮ್ಮ ಕ್ರಿಕೆಟ್ ಅಭಿಮಾನಿಗಳಿಗೆ ಅಥವಾ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳಿಗೆ ಒಂದು ನಿರಾಶೆಯ ದಿನ ಅಂತಾನೆ ಹೇಳ್ಬೋದಾಗಿತ್ತು. ಆಡಿದಂತಹ ಪ್ಲೇಯರ್ಗಳಿಗೆ ಅಥವಾ ಕ್ಯಾಪ್ಟನ್ಗೆ ಇನ್ನಷ್ಟು ನೋವಾಗಿರಬಾರ್ದು ಅಲ್ವಾ? ಬೇರೆ ಯಾವ ಪ್ಲೇಯರ್ ಆಗಿದ್ರೂ ಕೂಡ ಇಷ್ಟರ ಮಟ್ಟಿಗೆ ಆ ನೋವನ್ನು ಮೀರಿ ಬರಲು ಸಾಧ್ಯ ಆಗ್ತಿರ್ಲಿಲ್ಲ. ಆದರೆ ರೋಹಿತ್ ಶರ್ಮಾ ಅವರು ಇದೆಲ್ಲವನ್ನು ಮೀರಿ ನಿಂತರು. ನಂತರ ಅದೇ ವರ್ಷದಲ್ಲಿ ನಡೆದಂತಹ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ಟೂರ್ನಮೆಂಟ್ ಏನುಂಟು ಅವರ ಕ್ಯಾಪ್ಟನ್ಸಿಯಲ್ಲಿ ವಿನ್ ಆಗ್ತದೆ. ಈ ಮೂಲಕ ಒನ್ ಟ್ರೋಫಿ ಸೋತರೂ ಕೂಡ ಇನ್ನೊಂದು ಟಿ ಟ್ವೆಂಟಿ ಟ್ರೋಫಿಯನ್ನು ಭಾರತದ ಮುಡಿಗೆ ಏರಿಸುವಲ್ಲಿ ನಮ್ಮ ನಾಯಕ ಯಶಸ್ವಿ ಆಗ್ತಾರೆ ಅಂತಾನೆ ಹೇಳ್ಬೋದು.
ಇವಾಗ ಸದ್ಯದ ಮಟ್ಟಿಗೆ ಮುಂದಿರುವ ಗುರಿ ಏನಂತ ಹೇಳಿದ್ರೆ ಅವರಲ್ಲಿ ಎರಡ್ ಸಾವಿರದ ಇಪ್ಪತ್ತೇಳರ ವರ್ಲ್ಡ್ ಕಪ್ ವಿನ್ ಆಗೋದಂತೆ. ಸೊ ಅವರ ಗುರಿ ಅದೇ ಆಗ್ತದೆ. ಆದರೆ ಇವಾಗ ಸ್ವಲ್ಪ ಬದಲಾವಣೆ ಇರ್ತದೆ. ಏನಂತ ಹೇಳಿದ್ರೆ ಅವರು ಕ್ಯಾಪ್ಟನ್ ಆಗಿರಲ್ಲ, ಒಬ್ಬ ಪ್ಲೇಯರ್ ಆಗಿ ಆಟ ಆಡ್ತಾರೆ ಅಷ್ಟೇ. ಆದರೆ ಆ ಗುರಿ, ಆ ಟೆಂಪ್ರಮೆಂಟ್ ಅಥವಾ ಚಾಲೆಂಜಿಂಗ್ ಅಗ್ರೆಷನ್ ಹಾಗೇ ಇರುತ್ತೆ ಅಂತ ಅವ್ರು ಹೇಳಿದ್ದಾರೆ. ಸೊ ಇವರು ನಮ್ಮ ಇಂಡಿಯಾಗಾಗಿ ಎರಡ್ ಸಾವಿರದ ಇಪ್ಪತ್ತ ಏಳರ ವರ್ಲ್ಡ್ ಕಪ್ ವಿನ್ ಆಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.